Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಫೇವ್ರೆಟ್ ಆಗಿರೋವಂಥ ಮೊಸರು ವಡೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಈ ಮೊಸರು ವಡೆಗೆ ಮೊದಲಿಗೆ ನಾವು ಉದ್ದಿನ ವಡೆನ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಉದ್ದಿನ ಬೇಳೆನ ಒಂದು ಟೂ ಅವರ್ಸ್ ನೆನೆಸಿದ್ದೀನಿ ಅಷ್ಟೇ. ನೀವು ಮಧ್ಯಾಹ್ನ ಮಾಡಬೇಕು ಅಂತ ಇದ್ದರೆ ಒಂದು ಹನ್ನೊಂದು ಗಂಟೆ ಹಾಗೆ ನೆನೆಸಿದ್ರೆ ಸಾಕು. ಬೆಳಗಾನ ಅಥವಾ ಇಡೀ ರಾತ್ರಿ ನೆನೆಸ್ಬೇಕು ಅಂತೇನಿಲ್ಲ. ಒಂದು ಎರಡು ಗಂಟೆಗಳ ಕಾಲ ನೆಂದಿರುವಂಥ ಉದ್ದಿನ ಬೇಳೆನ ನೀರನ್ನು ಸ್ವಲ್ಪ ಬಸ್ದುಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ, ನಾನು ನೆಂದಿರೋವಂಥ ನೀರನ್ನೇ ಸ್ವಲ್ಪ ಹಾಕಿದ್ದೆ ಅಷ್ಟೇ, ನುಣ್ಣದಾಗಿ ರುಬ್ಬಿಟ್ಕೋಬೇಕು. ನೋಡಿ, ನುಣ್ಣದಾಗಿರಬೇಕು, ಆದರೆ ಗಟ್ಟಿಯಾಗೂ ಇರಬೇಕು. ಈ ರೀತಿ ಮಿಕ್ಸಿ ಜಾರನ್ನ ಉಲ್ಟಾ ಮಾಡಿದ್ರೆ ಅದು ಸಡನ್ನಾಗಿ ಹರ್ಕೊಂಡು ಬರೋ ರೀತಿಯಲ್ಲಿ ರುಬ್ಬಾರ್ದು, ಗಟ್ಟಿಯಾಗಿ ರುಬ್ಬಬೇಕು. ನುಣ್ಣದಾಗಿದೆ, ಎಲ್ಲೂ ತರಿ ತರಿ ಥರ ಪೇಸ್ಟ್ ಇಲ್ಲ, ಅದೇ ರೀತಿಯಲ್ಲಿ ಗಟ್ಟಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ತುರಿದಿರೋವಂಥ ಶುಂಠಿ ಒಂದು ಎರಡು ಇಂಚ್ ಆಗುವಷ್ಟು ಶುಂಠಿನ ತುರಿದು ಸೇರಿಸ್ತಾ ಇದ್ದೀನಿ. ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದಂಥ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಎರಡು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಮತ್ತು ಒಂದು ಚಮಚ ಆಗುವಷ್ಟು ಕಾಳು ಮೆಣಸು. ಕಾಳು ಮೆಣಸನ್ನು ಕುಟ್ಟಿ ಬೇಕಾದ್ರೂ ಹಾಕ್ಕೋಬೋದು, ಹೀಗೆ ಉಂಡೆ ಕಾಳು ಮೆಣಸನ್ನು ಸಹ ಹಾಕ್ಕೋಬೋದು ನೀವು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಇದು ಸೋಡಾ ಹಾಕಲೇಬೇಕು ಇದಕ್ಕೆ, ಇಲ್ಲಾಂದರೆ ಗರ್ಗರಿಯಾಗಿ ಚೆನ್ನಾಗಿ ಬರಲ್ಲ. ಒಂದು ಎರಡು ಚಿಟಿಕೆ ಆಗುವಷ್ಟು ಸೋಡಾ ಹಾಕಿದ್ದೀನಿ. ಎರಡು ದೊಡ್ಡ ಚಮಚದಲ್ಲಿ ಎರಡು ಚಮಚ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿದ್ದೀನಿ. ಇವಿಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೂ ಅಷ್ಟೇ, ಸ್ವಲ್ಪನೂ ನೀರು ಹಾಕೋ ಹಾಗೇ ಇಲ್ಲ. ಸೋಡಾ ಹಾಕಿರ್ತೀವಿ ಅಲ್ವಾ, ನೀಟಾಗಿ ಬೀಟ್ ಮಾಡೋ ರೀತಿಯಲ್ಲಿ ನಾವು ಇದನ್ನು ಹಿಟ್ಟನ್ನು ಕಲಿಸ್ಕೋಬೇಕು. ನಾವು ಈ ರೀತಿ ಕೈನಲ್ಲಿ ಬೀಟ್ ಮಾಡಿದಷ್ಟು ಹಿಟ್ಟು ಸೋಡಾ ಜೊತೆ ಹೊಂದಿಕೆ ಆಗಿ ಚೆನ್ನಾಗಿ ಒಳ್ಳೆ ಫ್ಲಫಿ ಥರ ಆಗುತ್ತೆ ಹಿಟ್ಟು, ಒಳ್ಳೆ ಲೈಟ್ ಆಗುತ್ತೆ, ಭಾರನೇ ಇರೋದಿಲ್ಲ, ಆ ರೀತಿ ಆಗುತ್ತೆ. ಒಂದು ಸಲ ಹಿಟ್ಟನ್ನೆಲ್ಲ ನೀಟಾಗಿ ಕಲಿಸ್ಕೊಂಡಿದ್ದಾದ ನಂತರ ವಡೆಗೆ ಕರೆಕ್ಟಾಗಿ ಆಗಿದೆಯಾ, ಹಿಟ್ಟು ಕರೆಕ್ಟಾಗಿ ಉಬ್ಬಿದೆಯಾ ಅಂಥೇಳಿ ನೋಡ್ಕೋಬೇಕು. ಕೈನ ಸ್ವಲ್ಪ ತೇವ ಮಾಡಿಕೊಂಡು ಒಂದು ಉಂಡೆನ ತಗೊಂಡು ಈ ರೀತಿ ಟೆಸ್ಟ್ ಮಾಡಿ ನೋಡಿ. ಈಸಿಯಾಗಿ ಇದರಲ್ಲಿ ಬರ್ತಾ ಇದೆ ಅಂದರೆ ಎಣ್ಣೆಗೆ ಹಾಕಬೇಕಾದ್ರೂ ಸುಲಭವಾಗಿ ಆಗುತ್ತೆ. ಸೊ ಸುಲಭವಾಗಿ ಅದು ಅಂಟ್ತಾ ಇರಲಿಲ್ಲ ಕೈಗೆ. ಸೊ ಹಾಗಾಗಿ ಎಣ್ಣೆನೂ ಸಹ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಆದರೆ ಇದನ್ನು ಪ್ರತಿ ವಡೆ ಮಾಡಬೇಕಾದ್ರೂ ಕೈನ ತೇವ ಮಾಡಿಕೊಂಡೇ ಮಾಡಬೇಕು. ನೀವು ಒಂದು ವಡೆ ಹಾಕಿದ್ಮೇಲೆ ಹಾಗೆಯೇ ಇನ್ನೊಂದು ವಡೆ ಹಾಕ್ತೀನಿ ಅಂತ ಅಂದರೆ ಇಡೀ ಕೈಗೆಲ್ಲ ಹಿಟ್ಟು ಅಂಟ್ಕೊಬಿಡುತ್ತೆ. ಹಿಟ್ಟು ಕೈಗೆ ಅಂಟ್ಕೊಂತು ಅಂತ ಅಂದರೆ ಈ ರೀತಿ ಶೇಪಾಗಿ ಉದ್ದಿನ ವಡೆ ಬರೋದೇನೇ ಇಲ್ಲ. ತುಂಬ ಸುಲಭ. ನೀವೇನಾದರೂ ತೆಳುವಾಗಿ ರುಬ್ಕೊಬಿಟ್ಟಿದ್ರೆ ಈ ರೀತಿ ಗಟ್ಟಿಯಾಗಿ ವಡೆ ಮಾಡಲಿಕ್ಕೆ ಆಗೋದೇ ಇಲ್ಲ, ತೆಳು ತೆಳು ಥರ ಆಗಿಬಿಡುತ್ತೆ, ಉಂಡೆ ಕಟ್ಟಲಿಕ್ಕೂ ಆಗಲ್ಲ ಕೈನಲ್ಲಿ. ಸೊ ಒಂದೊಂದು ವಡೆನೂ ಹಾಕೋದಕ್ಕಿಂತ ಮುಂಚೆ ಕೈನ ಸ್ವಲ್ಪ ತೇವ ಮಾಡಿಕೊಂಡು, ತೇವ ಇರೋವಂಥ ಕೈನಲ್ಲೇ ಒಂದು ಉಂಡೆ ವಡೆ ತೊಗೊಂಡು ಹೆಬ್ಬೆರಳಿನಲ್ಲಿ ಮಧ್ಯ ತೂತ ಮಾಡಿ ಎಣ್ಣೆಯಲ್ಲಿ ಬಿಡೋದು ಅಷ್ಟೇ. ನಿಮ್ಗೆ ಈ ಪ್ರೊಸೀಜರ್ ತುಂಬ ಕಷ್ಟ ಆಗ್ತಾಯಿದೆ ಅಂದರೆ ಟೀ ಸ್ಟ್ರೈನರ್ಗೆ ಹಿಂದಗಡೆ ಒದ್ದೆ ಮಾಡಿಬಿಟ್ಟು ಅದ್ರ ಮೇಲೆ ನೀವು ಒಂದು ಉಂಡೆನ ಇಟ್ಬಿಟ್ಟು ಮಧ್ಯ ತೂತ ಮಾಡಿ ಅದನ್ನು ಜಸ್ಟ್ ರಿವರ್ಸ್ ಮಾಡಿದ್ರೆ ಸುಲಭವಾಗಿ ಆಗುತ್ತೆ. ನಾನು ಫಸ್ಟೆಲ್ಲ ಅದೇ ರೀತಿಯಲ್ಲಿ ಮಾಡ್ತಾ ಇದ್ದಿದ್ದು. ಸೊ ಇದು ಮಾಡ್ತಾ ಮಾಡ್ತಾ ಕಲ್ತ್ಕೊಂಡು ಇದೇ ರೀತಿ ಕೈನಲ್ಲಿ ಹಾಕೋದನ್ನು ಇವಾಗ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ತುಂಬ ಸುಲಭ, ಕಷ್ಟ ಅಂತ ಏನೂ ಇಲ್ಲವೇ ಇಲ್ಲ. ಯಾವ ಕೆಲಸನೂ ಆರಾಮಾಗಿ ಮಾಡಬಹುದು. ಮಾಡೋಕ್ಕೆ ಬರಲ್ಲ ಅಂತ ಅಂದ್ರೂ ಸಹ ಮಾಡ್ಬೋದು. ಬೇರೆ ಏನಾದರೂ ಟ್ರಿಕ್ಸ್ನ ಯೂಸ್ ಮಾಡಿ ಮಾಡಬೇಕಾಗತ್ತೆ ಅಷ್ಟೇ. ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲೇ ಇಟ್ಕೊಂಡು ನಾವೊಂದು ಸುಮಾರು ಒಂದು ಮೂರರಿಂದ ನಾಲ್ಕು ನಿಮಿಷ ಗೋಲ್ಡನ್ ಬ್ರೌನ್ ಬರೋವರೆಗೆ ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಈತ ಇವು ಇದು ಇವಾಗ ಉದ್ದಿನ ವಡೆ ರೆಡಿಯಾಗಿದೆ. ನೀವು ಇದನ್ನು ಇಡ್ಲಿ ಜೊತೆ, ಸಾಂಬಾರು ಜೊತೆಗೆ ಇದನ್ನು ಸರ್ವ್ ಮಾಡ್ಬೋದು. ಹಾಗೇನೂ ಸಹ ತುಂಬಾ ಚೆನ್ನಾಗಾಗುತ್ತೆ. ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ ಹೊರಗಡೆ, ಒಳಗಡೆ ಸಖತ್ ಸಾಫ್ಟಾಗಿರುತ್ತೆ. ಇವತ್ತು ನಾನು ಮಾಡ್ತಾ ಇರೋದು ಮೊಸರು ವಡೆ ಅಥವಾ ತೈರು ವಡೆ ಆಗಿರೋದ್ರಿಂದ ನಾನಿಲ್ಲಿ ಮೊಸರನ್ನ ಒಂದು ಬೌಲಿಗೆ ಹಾಕ್ಕೊಂಡು ಬೀಟ್ ಮಾಡ್ಕೋತಾ ಇದ್ದೀನಿ. ಇದು ಮನೆಯಲ್ಲೇ ಹೆಪ್ಪ ಹೆಪ್ಪು ಮಾಡ್ಕೊಂಡಿರೋವಂಥ ಮೊಸರು. ಪ್ಯಾಕೆಟ್ ಮೊಸರಿದ್ರೆ ಅದು ಸ್ವಲ್ಪ ಹುಳಿ ಇರುತ್ತೆ. ಸೊ ಸ್ವಲ್ಪ ಹಾಲನ್ನು ಹಾಕ್ಕೊಳ್ಳಿ ಆವಾಗ. ಇದು ಮನೆಯಲ್ಲೇ ಫ್ರೆಶ್ ಆಗಿ ಮೊಸರು ಹೆಪ್ಪಾಗಿರೋದ್ರಿಂದ ನಾನು ಹಾಲನ್ನು ಸೇರಿಸ್ತಾ ಇಲ್ಲ. ಜಸ್ಟ್ ಒಂದು ಎರಡು ದೊಡ್ಡ ಚಮಚ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ಬೀಟ್ ಮಾಡ್ಕೋಬೇಕು. ಅಂದರೆ ಮಧ್ಯ ಮಧ್ಯ ಗಂಟು ಗಂಟು ಥರ ಸಿಗಬಾರ್ದು ಮೊಸರಿನಲ್ಲಿ. ಹಾಗೆ ಒಂದು ಕಾಲು ಚಮಚ ಉಪ್ಪು, ಎರಡು ಚಮಚ ಆಗುವಷ್ಟು ಸಕ್ಕರೆನ ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಸಕ್ಕರೆ ಕರಗೋವರೆಗೆ ಚೆನ್ನಾಗಿ ಬೀಟ್ ಮಾಡಿ ಇಟ್ಕೋಬೇಕು. ಮೊಸರು ವಡೆಯಲ್ಲಿ ಮೊಸರೇನಾದರೂ ಹುಳಿಯಿತ್ತು ಅಂತ ಅಂದರೆ ಇಡೀ ರೆಸಿಪಿ ಹಾಳಾಗುತ್ತೆ. ಹಾಗಾಗಿ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಲೇಬೇಕು. ಇವಾಗ ಮಾಡಿಟ್ಕೊಂಡಿರೋವಂಥ ವಡೆನ ಡೈರೆಕ್ಟಾಗಿ ಮೊಸರಿಗೆ ಹಾಕಬಾರ್ದು. ಫಸ್ಟು ಒಂದು ಸ್ವಲ್ಪ ಬಿಸಿ ನೀರಿಗೆ ಹಾಕಿ ಒಂದು ನಿಮಿಷ ಬಿಡಬೇಕು. ಒಂದು ನಿಮಿಷ ಆದ ನಂತರ ಅದು ಸಾಫ್ಟಾಗಿರುತ್ತಲ್ವ, ಸೊ ನೀರನ್ನು ಸಹ ಅದು ಅಬ್ಸಾರ್ಬ್ ಮಾಡ್ಕೊಂಡಿರುತ್ತೆ. ಸ್ವಲ್ಪ ಕೈನಲ್ಲಿ ಚೆನ್ನಾಗಿ ನೀರಿನ ಅಂಶ ಎಲ್ಲ ಹಿಂಡಿಬಿಟ್ಟು ಈ ರೀತಿ ಮೊಸರಿಗೆ ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ತುಂಬ ತಣ್ಣಗಿರೋ ನೀರು ಬೇಡ, ತುಂಬ ಬಿಸಿಗಿರೋ ನೀರೂ ಬೇಡ, ಸ್ವಲ್ಪ ಉಗುರು ಬೆಚ್ಚಗಿರಲಿ ನೀರು. ಇವಾಗ ಮೊಸರಿಗೆ ಹಾಕಿದ್ಮೇಲೆ ಅದು ಸಾಫ್ಟಾಗಿರುತ್ತಲ್ವ, ಅದು ಮೊಸರದನ್ನು ನೀಟಾಗಿ ಅದರ ಅಂಶನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಅದು ಒಂದು ಐದು ನಿಮಿಷ ಹಾಗೇ ಬಿಡಬೇಕು. ಐದು ನಿಮಿಷ ಆಗುವಷ್ಟರಲ್ಲಿ ಈ ವಡೆ ಯಾವ ರೀತಿ ಆಗಿದೆ ಒಳಗಡೆ ಹೊರಗಡೆ ಅನ್ನೋದನ್ನು ತೋರಿಸ್ತೀನಿ. ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಹೊರಗಡೆ ಕಲರ್ ನೋಡಿದ್ರೆ ಗೊತ್ತಾಗ್ತದೆ, ಒಳಗಡೆ ಅಂತೂ ಸಖತ್ ಫ್ಲಫಿಯಾಗಿ ಸಾಫ್ಟಾಗಿ ಸಖತ್ ಟೇಸ್ಟಿಯಾಗಿತ್ತು. ಇದನ್ನು ಬರೀ ವಡೆನೇ ಹಾಗೇ ತಿನ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಯಾರಿಗೆ ತಾನೇ ಉದ್ದಿನ ವಡೆ ಅಂದರೆ ಇಷ್ಟ ಆಗಲ್ಲ ಹೇಳಿ. ಸಾಮಾನ್ಯ ಹೋಟ್ಲುಗಳಲ್ಲಿ ಇಡ್ಲಿ ಜೊತೆ ವಡೆ ತಗೊಂಡೇ ತೊಗೊತೀವಿ. ಸ್ವಲ್ಪ ದೊಡ್ಡ ದೊಡ್ಡದು ಮಾಡಿರ್ತಾರೆ, ಮನೆಯಲ್ಲಿ ಅಷ್ಟೊಂದು ದೊಡ್ಡ ದೊಡ್ಡದು ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಸೊ ಪುಟ್ಟ ಪುಟ್ಟ ಸೈಜ್ನಲ್ಲಿ ನಾವು ಪ್ರಿಪೇರ್ ಮಾಡ್ಕೋಬೋದು. ಒಂದು ಐದು ನಿಮಿಷ ಆದ ನಂತರ ಈ ಮೊಸರು ವಡೆಗಳನ್ನು ಸಹ ಮೊಸರನ್ನ ನೀಟಾಗಿ ಸ್ವಲ್ಪ ಅಬ್ಸಾರ್ಬ್ ಮಾಡ್ಕೊಂಡಿರುತ್ತಲ್ವ, ಇದು ಸಹ ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ.
ಇವಾಗ ಒಂದೊಂದಾಗಿಯೇ ಬೌಲ್ಗೆ ಈ ನೆಂದಿರೋ ಮೊಸರಲ್ಲಿ ನೆಂದಿರೋ ಅಂಥ ವಡೆಗಳನ್ನ ಹಾಕಿಬಿಟ್ಟು ಮೇಲ್ಗಡೆ ಇನ್ನೊಂದು ಸ್ವಲ್ಪ ಒಂದು ಎರಡು ಸೌಟ್ ಆಗುವಷ್ಟು ಮೊಸರನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬಹುದು. ಒಂದು ಸ್ವಲ್ಪ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಯಾವುದಾದ್ರೂ ಮಿಕ್ಸ್ಚರ್ ಇದ್ದರೆ ಅದನ್ನು ಸಹ ನೀವು ಮೇಲ್ಗಡೆಗೆ ಹಾಕ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಇಷ್ಟೇ, ಬೇರೆ ಏನೂ ಮಾಡೋ ಹಾಗಿಲ್ಲ. ಮೊಸರಿಗೆ ಕೆಲವೊಬ್ಬರು ಒಗ್ಗರಣೆ ಹಾಕೋದು ಎಲ್ಲ ಮಾಡ್ತಾರೆ, ಅದೆಲ್ಲ ಏನೂ ಬೇಡ. ಆದಷ್ಟು ಸಿಂಪಲಾಗಿ ಇದ್ದಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟು. ಎಲ್ಲ ರೆಸಿಪೀಸ್ದು ಅಷ್ಟೇ, ನಾವು ತುಂಬ ಕಷ್ಟವಾದದ್ದು ಅಂತ ಅಂದ್ಕೊಂಡಿದ್ದೆಲ್ಲ ತುಂಬಾ ಸುಲಭವಾಗಿಯೇ ಮಾಡಿಬಿಡ್ಬೋದು, ಸಖತ್ತಾಗಿರುತ್ತೆ. ಸೊ ಯಾವತ್ತೂ ಅಷ್ಟೇ ಮೊಸರೊಡೆ ಮಾಡಬೇಕು ಅಂತ ಅಂದಾಗ ನಾನು ಮೊದಲೇ ಹೇಳಿದಾಗೆ ನೀರಿನಲ್ಲಿ ನೆನೆಸ್ಬಿಟ್ಟು ವಡೆಗಳನ್ನ ಹಾಕಿ, ಆವಾಗ ಈ ರೀತಿ ಸಾಫ್ಟಾಗಿ ಕಟ್ಟಾಗುತ್ತೆ. ಮೊಸರು ಸಹ ಅದು ಮೊಸರಿನ ಅಂಶ, ಮೊಸರಲ್ಲಿರೋಂಥ ನೀರಿನ ಅಂಶ ಇರುತ್ತಲ್ಲ, ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ನೀವು ಹಾಗೇ ಗಟ್ಟಿ ವಡೆ ಹಾಕ್ಬಿಟ್ರಿ ಅಂದರೆ ಸಾಫ್ಟಾಗೂ ಇರಲ್ಲ, ಅದ್ರ ಒಳಗಡೆ ಮೊಸರು ಸಹ ಅಬ್ಸಾರ್ಬ್ ಮಾಡ್ಕೊಂಡಿರಲ್ಲ, ಸ್ವಲ್ಪನೂ ಚೆನ್ನಾಗಿ ಅನ್ಸಲ್ಲ. ಆವಾಗ ಈ ರೀತಿ ಒಂದು ಸಲ ಟೇಸ್ಟ್ ಮಾಡಿ ನೋಡಿ, ಮೊಸರೊಡೆ ಸಖತ್ತಾಗಿರುತ್ತೆ. ನನಗಂತೂ ಮೊಸರು ಮೊಸರೊಡೆ ಅಂದರೆ ಭಾರಿ ಇಷ್ಟ. ನೀವೂ ಸಹ ಟ್ರೈ ಮಾಡಿ ಹೇಗಿತ್ತು ತಿಳಿಸಿ.